Hello friends, welcome to Geetha ಸಂಸಾರ ಸಂತೆ. ನಿಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಇವತ್ತೊಂದು ಸೂಪರ್ ಆಗಿರುವಂತಹ ವೆಯ್ಟ್ ಲಾಸ್ ರೆಮಿಡಿನ ಹೇಳ್ತೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಆರಾಮಾಗಿ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ಹೊಟ್ಟೆ ಬಜ್ಜನ್ನು ಕಡಿಮೆ ಮಾಡ್ಕೊಳ್ಬೋದು. ನಾನು ಕೂಡ ಈ ಮನೆ ಮದ್ದನ್ನೇ ಮಾಡಿ ತುಂಬ ಚೆನ್ನಾಗಿ ನನ್ನ ವೆಯ್ಟನ್ನು ಮೇಂಟೈನ್ ಮಾಡ್ಕೊಂಡಿದ್ದೀನಿ. ಆ ಮನೆ ಮದ್ದು ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಇದರಿಂದ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಜೀರಿಗೆ. ಈ ಜೀರಿಗೆ ನಮ್ಮ ಹೊಟ್ಟೆಯ ಬಜ್ಜನ್ನು ಕರಗಿಸ್ಲಿಕ್ಕೆ, ನಮ್ಮ ಓವರಾಲ್ ಬಾಡಿಯ ಫ್ಯಾಟನ್ನು ಮೆಲ್ಟ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ನಮ್ಮ ದೇಹದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈ ಜೀರಿಗೆ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದಲ್ಲಿ ಸೇರಿರುವಂತಹ ಕೆಟ್ಟ ಕಲ್ಮಶವನ್ನು ಹೊರಹಾಕೋದ್ರ ಜೊತೆಗೆ ನಮ್ಮ ಬಾಡಿಯಲ್ಲಿ ಬೇಡವಾದ ಜಾಗದಲ್ಲಿ ಸೇರಿಕೊಂಡಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ ನಂಬರ್ 1 ಮನೆಮದ್ದು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಈ ಜೀರಿಗೆ ಸೇವನೆ ಮಾಡೋದ್ರಿಂದ ನಾವು ಹೆಲ್ದಿಯಾಗಿ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಯಾಕಂದರೆ ಈ ಜೀರಿಗೆಯಲ್ಲಿ iron, manganese, magnesium, calcium, phosphorus, copper, zinc and potassium ಈ ರೀತಿ ಎಲ್ಲ ಅಂಶಗಳು, ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿದೆ. ಅದಲ್ಲದೆ ಎಲ್ಲ ರೀತಿಯ ವಿಟಮಿನ್ಸ್ಗಳು ಇದರಲ್ಲಿದೆ. ಇದನ್ನು ಸೇವನೆ ಮಾಡಿದ್ರೆ ನಮ್ಮ ಡೈಜೆಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ಅದು ಉಳ್ಕೊಳೋದಿಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಈ ಜೀರಿಗೆ ಸೇವನೆ ಮಾಡೋದ್ರಿಂದ ಶುಗರ್ ಇರೋರಾಗಲಿ, BP ಇರೋರಾಗಲಿ, ಥೈರಾಯ್ಡ್ ಇರೋರಾಗಲಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಆರಾಮಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಬನ್ನಿ ಹಾಗಾದರೆ ಈ ಜೀರಿಗೆನ ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಇಲ್ಲಿ ನಾನು ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಪುಡಿಯಾಗಿ ಕನ್ವರ್ಟ್ ಮಾಡಿದ್ದೀನಿ ನೋಡಿ. ಜೀರಿಗೆ ಪೌಡರ್ ಮಾಡ್ಕೊಳ್ಬೇಕು ಅಂದರೆ ಇದನ್ನು ನೀವು ಹುರಿಯೋದೇನು ಬೇಡ, ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತಯಾರಿ ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ನೀವು ಒಂದು ಸಲ 100 ಗ್ರಾಮ್ ಆಗುವಷ್ಟು ಜೀರಿಗೆನ ಪುಡಿ ಮಾಡಿಟ್ಕೊಂಡ್ರೆ ಒಂದು 15 ದಿವಸದವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು ನೋಡಿ. ನೀವು ಮಾರ್ಕೆಟಿಂದ ತಂದಂಥ ಜೀರಿಗೆ ಪೌಡ್ರನ್ನು ಮಾತ್ರ ಯೂಸ್ ಮಾಡಬೇಡಿ, ಫ್ರೆಶ್ ಆಗಿ ಮನೇಲೇ ಜೀರಿಗೆ ಪುಡಿಯನ್ನು ತಯಾರಿ ಮಾಡ್ಕೊಳ್ಳಿ ನೋಡಿ. ಇವಾಗ ಈ ಜೀರಿಗೆ ಪುಡಿ ಜೊತೆಗೆ ನಮಗೆ ಶುಂಠಿಯ ರಸ ಬೇಕು. ಅದರಲ್ಲೂ ಹಸಿ ಶುಂಠಿಯ ರಸ ಬೇಕು. 1 ಸ್ಪೂನ್ ಆಗುವಷ್ಟು ರಸ ನಮಗೆ, ಅಂದರೆ ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕರೆ ಸಾಕಾಗತ್ತೆ. ಇವಾಗ ಶುಂಠಿಯನ್ನು ಚೆನ್ನಾಗಿ ನೀವು ತೊಳ್ಕೊಬೇಕು. ತೊಳೆದು ಅದನ್ನು ತುರಿದ್ಬಿಟ್ಟು ಅದರ ರಸವನ್ನು ನಾವು ತೆಕ್ಕೋಬೇಕು ನೋಡಿ. ಶುಂಠಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಈಗ ತುರ್ಕೊಳ್ಳೋಣ.
ಈ ಶುಂಠಿ ಕೂಡ ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ, ನಮ್ಮ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬಾ ಒಳ್ಳೆಯದು. ಶುಂಠಿ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ ಮತ್ತು ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಫ್ಯಾಟನ್ನು, ಕೊಬ್ಬನ್ನು ಕರಗಿಸ್ಲಿಕ್ಕೆ, ಅದರಲ್ಲೂ ಫಾಸ್ಟಾಗಿ ಬೆಲ್ಲಿ ಫ್ಯಾಟ್ ಮೆಲ್ಟ್ ಆಗಬೇಕು, ಮುಂದೆ ಬಂದಂಥ ಹೊಟ್ಟೆ ಕರಗಬೇಕು ಅಂತ ಅಂದರೆ ಈ ಶುಂಠಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನಕ್ಕೆ ಹೊಟ್ಟೆ ಭಾಗ ಮಾತ್ರ ಮುಂದೆ ಬಂದಿರುತ್ತೆ, ಅಂದರೆ ಹೊಟ್ಟೆ ಭಾಗ ಮಾತ್ರ ದಪ್ಪ ಆಗಿರುತ್ತೆ, ತೂಕನೂ ಜಾಸ್ತಿ ಆಗ್ತಾ ಇರ್ತಾರೆ. ಅಂಥವರಿಗೆ ಈ ಶುಂಠಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ.
ಅದಲ್ಲದೆ ಮಹಿಳೆಯರಿಗೆ
ಡೆಲಿವರಿ ಆದ ಮೇಲೆ ಬರುವಂಥ ಹೊಟ್ಟೆಯನ್ನು ಕರಗಿಸ್ಲಿಕ್ಕೆ ಕೂಡ ಈ ಶುಂಠಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಇದು ನಮ್ಮ ದೇಹದಲ್ಲಿ
ಇನ್ಫ್ಲಮೇಷನನ್ನು ರೆಡ್ಯೂಸ್ ಮಾಡೋದ್ರ ಜೊತೆಗೆ ನಮ್ಮ ಮೆಟಬಾಲಿಸಮನ್ನು ಹೈ ಮಾಡುತ್ತೆ. ಹಾಗಾಗಿ ನಾವು ತಿಂದಂಥ ಆಹಾರದಲ್ಲಿರುವಂಥ ಕ್ಯಾಲೋರೀಸನ್ನು ಬರ್ನ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಇವಾಗ ನಾವು ಶುಂಠಿನ ತುರ್ಕೊಂಡಿದ್ದೀವಲ್ಲ, ಅದನ್ನು ಜಸ್ಟ್ ಈ ಥರ ನೋಡಿ ಹಿಂಡಿದರೆ ಸಾಕು, ಅಷ್ಟು ಚೆನ್ನಾಗಿ ಫ್ರೆಶ್ ಆದಂಥ ಶುಂಠಿಯ ರಸ ಬರುತ್ತೆ. ಈ ರೆಮಿಡಿ ಮಾಡುವಾಗ ನೀವು ಫ್ರೆಶ್ ಆದಂಥ ಶುಂಠಿ ರಸವನ್ನೇ ತೊಗೊಳ್ಬೇಕು. ನೋಡಿ, ಶುಂಠಿ ರಸ ಎಷ್ಟು ಫ್ರೆಶ್ ಆಗಿರುತ್ತೋ ಅಷ್ಟು ಚೆನ್ನಾಗಿ ನಮ್ಮ ದೇಹದಲ್ಲಿ ಇದು ಕೆಲಸ ಮಾಡುತ್ತೆ. ಇವಾಗ ನೋಡಿ, ಶುಂಠಿ ರಸ ತಯಾರಾಯಿತು. ಈ ಶುಂಠಿ ರಸ ನಮ್ಮ ಒಬೆಸಿಟಿಗೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ ಮತ್ತು ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ತುಂಬ ಒಳ್ಳೆಯದು. ಸರಿ, ಇವಾಗ ಮನೆ ಮದ್ದು ತಯಾರಿ ಮಾಡೋಣ. ನೋಡಿ, ಇಲ್ಲಿ ನಾನು 1 ಗ್ಲಾಸ್ ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡಿದ್ದೀನಿ. ನೋಡಿ, ಫ್ರೆಶ್ ಆದಂಥ ಉಗುರು ಬೆಚ್ಚಗಿನ ನೀರನ್ನು ನೀವು ತೊಗೊಳ್ಬೇಕು. ತುಂಬ ಬಿಸಿ ಇರುವ ನೀರು ಬೇಡ. ಕೂಡ ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ತೂಕ ಕಡಿಮೆ ಆಗಬೇಕು, ವೇಟನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಾವು ಆದಷ್ಟು ಹೆಚ್ಚಿಗೆ ನೀರನ್ನು ಕುಡಿಬೇಕು. ಇದರಿಂದ ನಮ್ಮ ಬಾಡಿ ತುಂಬ ಚೆನ್ನಾಗಿ ಡಿಟಾಕ್ಸ್ ಆಗುತ್ತೆ. ಇವಾಗ ನೋಡಿ, ಈ ನೀರಿಗೆ ಇಲ್ಲಿ ನಾನು 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಜೀರಿಗೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಅದರ ಜೊತೆಗೆ ಒಂದು ರೀತಿಯ ಕಾಂಪೌಂಡ್ ಇದೆ, ಅದು ನಮ್ಮ ಚರ್ಮದ ಒಳಗೆ ಸೇರಿಕೊಂಡಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಇವಾಗ ನೋಡಿ, 1 ಸ್ಪೂನ್ ಜೀರಾ ಪೌಡ್ರನ್ನ ಈ ಉಗುರು ಬೆಚ್ಚಗಿನ ನೀರಿಗೆ ನಾವು ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಪೌಡ್ರ್ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಶುಂಠಿ ರಸವನ್ನು ತಯಾರಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ನೀವು ನೋಡ್ತಿದ್ರಲ್ಲ, ಇದೆರಡೂ ಪದಾರ್ಥ ಕೂಡ ತುಂಬಾ ಫ್ರೆಶ್ ಆಗಿದೆ. ಅಂದರೆ ಅದರಲ್ಲಿರುವ ಸತ್ವ ಒರ್ಜಿನಲ್ ಆಗಿ ನ್ಯಾಚುರಲ್ ಹಾಗೆ ಉಳಿಯುತ್ತೆ. ನಾವು ಇದನ್ನು ಬಿಸಿ ಮಾಡೋದಾಗಲಿ ಇದನ್ನು ಹುರಿಯೋದಾಗಲಿ ಮಾಡಿದ್ರೆ ನಮಗೆ ಅಷ್ಟು ಚೆನ್ನಾಗಿ ಸಿಗೋದಿಲ್ಲ, ಹಾಗಾಗಿ ಒಳ್ಳೆ ರಿಸಲ್ಟ್ ಸಿಗೋದಿಲ್ಲ. ಈಗ ಫ್ರೆಶ್ ಆದಂಥ ಶುಂಠಿ ರಸವನ್ನು ಈ ನೀರಿಗೆ ಸೇರಿಸ್ಕೊಳ್ಳೋಣ.
ಸ್ವಲ್ಪ
ಸ್ವಲ್ಪ ಇದನ್ನು ಈ ರೀತಿ ಮಿಕ್ಸ್ ಮಾಡೋಣ. ನೋಡಿ, ಈಗ ತುಂಬ ಜನ ಕೇಳ್ತಾರೆ, ಮೇಡಮ್ ಶುಂಠಿ ರಸ ಅಂದರೆ ನಮಗೆ ಹೀಟ್ ಆಗತ್ತೆ ಅಂತ ಹೇಳಿ.
ಈಗ ನಮ್ಮ ದೇಹದ ಕೊಬ್ಬು ಅಥವಾ ಫ್ಯಾಟ್ ಕರಗಬೇಕು ಅಂತ ಅಂದರೆ ಸ್ವಲ್ಪ ಬಾಡಿಗೆ ಹೀಟ್ ಬೇಕಾಗತ್ತೆ. ಅದ್ರ ಜೊತೆಗೆ ಇಲ್ಲಿ ಜೀರಿಗೆನ ಮಿಕ್ಸ್ ಮಾಡಿದ್ವಿ. ನಿಮಗೆ ಅಷ್ಟು ಹೀಟ್ ಕೊಡೋದಿಲ್ಲ, 90% ನಿಮ್ಮ ಬಾಡಿಗೆ ಹೀಟ್ ಆಗೋಲ್ಲ, ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ನಿಜ ಹೇಳಬೇಕು ಅಂದರೆ ಇದೊಂದು ಒಳ್ಳೆಯ ಹೆಲ್ದಿ ಡ್ರಿಂಕ್ಸ್. ಆರೋಗ್ಯ ಇರೋರು ಕೂಡ ಇದನ್ನು ಕುಡಿಯುವುದು ತುಂಬಾ ಒಳ್ಳೆಯದು. ಇವಾಗ ಇದನ್ನು ಯಾವಾಗ ನಾವು ಕುಡಿಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವು ಇದನ್ನು ಕುಡಿಬೇಕು. ಇದನ್ನು ಕುಡಿದು ಅರ್ಧ ಗಂಟೆವರೆಗೂ ನಾವು ಏನನ್ನೂ ತಿನ್ನಬಾರ್ದು, ಕುಡಿಬಾರ್ದು. ಅರ್ಧ ಗಂಟೆ ಆದಮೇಲೆ ಮತ್ತೆ ನೀವು ನೀರನ್ನು ಚೆನ್ನಾಗಿ ಕುಡಿಬೇಕು. ಇದರಲ್ಲಿ ನಾವು ಪವರ್ಫುಲ್ ಇಂಗ್ರೀಡಿಯೆಂಟ್ಸನ್ನು ಬಳಸಿರ್ತೀವಿ, ಶುಂಠಿ ಮತ್ತು ಜೀರಿಗೆ. ಈ ಎರಡು ಪದಾರ್ಥಗಳು ನಾವು ರಾತ್ರಿ ತಿನ್ನಂಥ ಆಹಾರ ನಮ್ಮ ಹೊಟ್ಟೆಲಿದ್ರೂ ಕೂಡ ಅದನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡುತ್ತೆ. ಅದನ್ನು ನಮ್ಮ ದೇಹದಿಂದ ಹೊರ ಹಾಕಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಮತ್ತು ದೇಹದ ಯಾವುದೇ ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ ಸೇರಿರುವಂಥ ಬೊಜ್ಜನ್ನು, ಕೊಬ್ಬನ್ನು ಕರಗಿಸುವಂಥ ಕೆಲಸವನ್ನು ಸ್ಟಾರ್ಟ್ ಮಾಡಿಬಿಡುತ್ತೆ. ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಈ ಮನೆಮದ್ದು. ಇದು ನಾನು ಸುಮ್ಮನೆ ಹೇಳ್ತಿಲ್ಲ ಫ್ರೆಂಡ್ಸ್, ನಾನು 100% ಒಳ್ಳೆ ರಿಸಲ್ಟನ್ನು ಈ ಮನೆಮದ್ದಿಂದ ಪಡೆದೀನಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಆರಾಮಾಗಿ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದರಲ್ಲೂ ಮುಂದೆ ಬಂದಂಥ ಹೊಟ್ಟೆ ಭಾಗದ ಬೊಜ್ಜನ್ನು, ಕೊಬ್ಬನ್ನು ಕರಗಿಸ್ಲಿಕ್ಕೆ ನಂಬರ್ 1 ಮನೆಮದ್ದಂತಲೇ ಹೇಳ್ಬೋದು. ಈ ಮನೆಮದ್ದು ಜೊತೆಗೆ ನೀವು ಸಿಂಪಲ್ ಆದಂಥ ಈ ಟಿಪ್ಸನ್ನು ಫಾಲೋ ಮಾಡಲೇಬೇಕು. ತುಂಬ ಜನ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀವಿ, ಎಕ್ಸಸೈಸ್ ಮಾಡ್ತಾ ಇದ್ದೀವಿ ಅಂತೇಳಿ ಸಿಕ್ಕಾಪಟ್ಟೆ ತಿಂತಾ ಇರ್ತಾರೆ. ನೀವು ಯಾವುದೇ ಮನೆ ಮದ್ದು ಮಾಡಿದ್ರೂ ಕೂಡ ಈ ರೀತಿ ತಿಂದರೆ ವೆಯ್ಟ್ ಲಾಸ್ ಆಗೋ ಚಾನ್ಸೇ ಇಲ್ಲ. ನಾನೇನು ಮಾಡ್ತಾ ಇದ್ದೆ ಅಂದರೆ, ಫಸ್ಟ್ ಊಟಕ್ಕಿಂತ ಮೊದಲು ತರಕಾರಿಗಳನ್ನು ಈ ಥರ ಸಲಾಡ್ ಮಾಡ್ಕೊಂಡು ತಿಂತಾಯಿದ್ದೆ, ಆಮೇಲೆ ರೈಸನ್ನು ತಿಂತಾಯಿದ್ದೆ, ಇಲ್ಲ ಚಪಾತಿನ ತಿಂತಾಯಿದ್ದೆ. ಈ ರೀತಿ ಮಾಡೋದ್ರಿಂದ ನಮಗೆ ತುಂಬಾ ಒಂದು ಹೆಲ್ಪ್ ಆಗುತ್ತೆ. ಏನಪ್ಪ ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳ ಇಂಟೇಕ್ ತುಂಬಾ ಕಡಿಮೆ ಆಗುತ್ತೆ. ಆವಾಗ ನಾವು ಈಸಿಯಾಗಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ನಾನು ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ವಾಕಿಂಗ್ ಮಾಡ್ತಾ ಇದ್ದೆ. ಇಲ್ಲ ಮನೇಲಿದ್ದರೂ ಕೂಡ ಆ ಕಡೆ ಈ ಕಡೆ ಓಡಾಡೋದು, ಸ್ವಲ್ಪ ನನಗೆ ಗೊತ್ತಿರುವಂಥ ಎಕ್ಸಸೈಸ್ ಮಾಡೋದು ಅದೆಲ್ಲ ಮಾಡ್ತಾ ಇದ್ದೆ. ಹೀಗಾಗಿ ಆರಾಮಾಗಿ ನನ್ನ ವೆಯ್ಟನ್ನು ನಾನು ಮೇಂಟೈನ್ ಮಾಡ್ಕೊಂಡಿದ್ದೀನಿ, ತೂಕವನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಎಷ್ಟು ಈಸಿಯಾಗಿ ನಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು ಅಂಥೇಳಿ. ಫ್ರೆಂಡ್ಸ್, ನೀವು ಬರೀ ಒಂದು ವಾರ ಇದನ್ನು ಫಾಲೋ ಮಾಡಿ, ನಿಮ್ಮಲ್ಲೇ ಡಿಫ್ರೆನ್ಸ್ ಗೊತ್ತಾಗತ್ತೆ, ನಿಮ್ಮ ಮೈ ಎಷ್ಟು ಹಗುರಾಗಿದೆ, ಹೊಟ್ಟೆ ಎಷ್ಟು ಹಿಂದೆ ಹೋಗಿದೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ, ಜೊತೆಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸೋದಂತೂ ಮರೀಲೇಬೇಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.